ಬೆಳ್ತಂಗಡಿ ಭಾಗದಲ್ಲಿ ananya bhat ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ sujatha bhat ಹೇಳಿಕೆಯನ್ನು ಆಧರಿಸಿ SIT ತನಿಖೆಯನ್ನು ಚುರುಕುಗೊಳಿಸ್ತಾ ಇದೆ. SIT ಕಚೇರಿಗೆ ಭೇಟಿ ನೀಡಿದ್ದಾರೆ ವಾಸಂತಿ ಸಹೋದರ ವಿಜಯ್. ananya bhat ಈಕೆ ನನ್ನ ಮಗಳು ಅಂತ ಹೇಳಿ ವಾಸಂತಿ ಅವರ ಫೋಟೋವನ್ನು ತೋರಿಸಿದ್ಲು sujatha bhat. sujatha bhat ತೋರಿಸಿದಂಥ ಫೋಟೋ ಮೃತಪಟ್ಟದ್ದಂಥ ವಾಸಂತಿ. ಈಗ ವಾಸಂತಿ ಸಹೋದರ ವಿಜಯ್ ಕೂಡ ಹಾಜರಾಗಿದ್ದಾರೆ. SIT notice ನೀಡಿದ ಹಿನ್ನೆಲೆ SIT ವಿಚಾರಣೆಗೆ ಹಾಜರಾಗಿದ್ದಾರೆ. ವಾಸಂತಿ ವಿಚಾರವಾಗಿ ಸಹೋದರನಿಗೆ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಆ ಪ್ರಶ್ನೆಗಳನ್ನು ಆಧರಿಸಿ ಏನು ಉತ್ತರಗಳನ್ನು ನೀಡ್ತಾರೋ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಅನನ್ಯ ಇಲ್ಲದ ananya bhat ಕ್ಯಾರೆಕ್ಟರನ್ನು ಇಲ್ಲಿ ಸೃಷ್ಟಿಸಲಾಯಿತು. ಆಕೆ ಜೀವಂತವಾಗಿಲ್ಲ ಅಥವಾ ಭೂಮಿ ಮೇಲೆ ಇಲ್ಲದಂಥ ಪಾತ್ರವೇ ಇಲ್ಲದಂಥ ರೀತಿಯಲ್ಲಿ ಆ ಪಾತ್ರವನ್ನು ಸೃಷ್ಟಿಸಲಾಯಿತು. ಎಲ್ಲಿ ಫೋಟೋ ಅಂತ ಹೇಳಿದ್ರೆ ಕೈಗೆ ಸಿಕ್ಕಿರುವಂಥ ಫೋಟೋನ ತೋರಿಸಿಬಿಟ್ಟಿದ್ರು. ಅದು ವಾಸಂತಿ ಫೋಟೋ ಆಗಿತ್ತು. ಆಗಲೇ ಅವರ ಸಹೋದರ ವಿಜಯ್ ಇದು ನನ್ನ ಸಹೋದರಿಯ ಫೋಟೋ ಅಂತ ಹೇಳಿ ಅವರು ಮಾಧ್ಯಮಗಳ ಮುಂದೆ ಬಂದಿದ್ದರು. ಇದೀಗ SIT ಕಚೇರಿಗೆ ಹಾಜರಾಗಿದ್ದಾರೆ. ವಿಚಾರಣೆ ಬಳಿಕ ವಾಸಂತಿ ಸಹೋದರ ವಿಜಯ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. SIT ಅಧಿಕಾರಿಗಳಿಗೆ ವಾಸಂತಿ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೇನೆ. ವಾಸಂತಿ ಬದುಕಿರುವ ಬಗ್ಗೆ sujatha bhat ಹೇಳಿಕೆ ನೀಡಿದ್ದಾರೆ. ಆ ಕುರಿತು SIT ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. sujatha bhat ಹೇಳಿಕೆ ಬಳಿಕ ನಮಗೂ ಆಕೆ ಬದುಕಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ಆಕೆಯನ್ನ ಗೃಹ ಬಂಧನದಲ್ಲಿಟ್ಟಿದ್ದಾರಾ? ಈ ರೀತಿ ಅನುಮಾನಗಳು ನಮಗೆ ಬರ್ತಾ ಇದ್ದಾವೆ. ವಾಸಂತಿ ಮೃತಪಟ್ಟು ಸುಮಾರು 18 ವರ್ಷಗಳು ಕಳೆದಿದ್ದಾವೆ. ವಾಸಂತಿ ಮೃತಪಟ್ಟು 18 ವರ್ಷಗಳು ಕಳೆದಿದ್ದಾವೆ. ಆಸ್ಪತ್ರೆಯಲ್ಲಿ ವಾಸಂತಿ ನರ್ಸ್ ಕೆಲಸ ಮಾಡ್ತಾ ಇದ್ರು. ಅವರು ಮಿಸ್ಸಿಂಗ್ ಆಗಿದ್ರು. 2 ತಿಂಗಳ ಬಳಿಕ ಅವರ ಮೃತದೇಹ ಸಿಕ್ಕಿತ್ತು. ಅವರ ಮೃತದೇಹ ನೋಡಿಲ್ಲ, ಕೇವಲ ಬಟ್ಟೆ ನೋಡಿ ನಾವು ಗುರುತಿಸಿದ್ವಿ. ವಾಸಂತಿ ಫೋಟೋವನ್ನು sujatha bhat ದುರ್ಬಳಕೆ ಮಾಡಿಕೊಂಡಿದ್ದಾರೆ, SIT ತನಿಖೆ ಮಾಡ್ತಾ ಇದೆ ಅಂತ ಹೇಳಿ ವಾಸಂತಿ ಸಹೋದರ ವಿಜಯ್ ಹೇಳಿದ್ದಾರೆ.
ಅವರು ಫೋನ್ ಮಾಡಿದ್ರು ನನಗೆ. ಕೆಲವು ನನ್ನ ಸಿಸ್ಟರ್ ವಾಸಂತಿದ್ದು ಫೋಟೋಸ್ ಕೊಟ್ಟೆ, ಮತ್ತೆ ಇದು ಡೆತ್ ಸರ್ಟಿಫಿಕೇಟು, ಮತ್ತೆ ಅವಳು ಓದಿದ ದಾಖಲೆಗಳು.
ಅದನ್ನೇನಾದ್ರೂ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರಾ?
ಆ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹೌದು.
ಅಂದ್ರೆ ಇವತ್ತೇ ಬರ್ಬೇಕಂತ ಏನಾದ್ರು?
ಹಾಂ, ನೋಟಿಸ್ ಕಳಿಸಿದ್ರು ನಮಗೆ. ಹೌದು.
ಏನಾದ್ರು ಬೇರೆ ಏನಾದ್ರು
ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ. ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ. ಹೌದು, ಅವ್ರ ಬ್ರದರ್. ಪ್ರಾಪರ್ ಕೊಡಗು. ಹೌದು.
sujatha bhat ಅವರು.
ಬಳಕೆ ವಿಷಯದಿಂದ ಅವರು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿ?
ಕ್ವಶನ್ಸ್ ಏನಿಲ್ಲ, ಮತ್ತೆ ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಅದೇ.
ಅಂದ್ರೆ ವಾಸಂತಿ ಅವರು ಸತ್ತು
18 ವರ್ಷ ಆಯ್ತು.
ಬೇರೆ SIT ಅವರು ಏನೆಲ್ಲ
ಅದಷ್ಟೇ ಡಾಕ್ಯುಮೆಂಟ್ಸ್ ಕೇಳಿದರು, ಜನರಲ್ ಕ್ವಶನ್ ಅದೇ.
ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತಾರೆ ಅವರು ಆರೋಪ ಮಾಡಿದ್ದಾರೆ.
ಹೋರಾಟ ಇಲ್ಲ, SIT ತನಿಖೆ ಮಾಡ್ತಾ ಇದೆ ಅಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ SIT ಅವರು ತನಿಖೆ. ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗ್ಲಿ ನೋಡೋಣ. ಈ ತನಿಖೆ ನಡೀತಾ ಇದೆ ಅಲ್ಲ.
ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ಅವರು ಡೆತ್ ಆಗಿದ್ದಾರೆ ಅಂತ. ಆ ಬಗ್ಗೆ ಏನಾದರೂ ಈಗ ಅನುಮಾನ ಕಾಡ್ತಾ ಉಂಟಾ ಅಂತ ಹೇಳಿ ಏನಾದ್ರು?